ಯೇಸುವಿಗೆ ಸ್ತೋತ್ರ. ಇಂದು 23 June 2025. ಯೂದನು ತನ್ನ ಪತ್ರಿಕೆಯ 18 ಹಾಗೂ 19 ವಾಕ್ಯಗಳಲ್ಲಿ ಭಕ್ತಿಹೀನರ ಆಧ್ಯಾತ್ಮಿಕ ಸ್ಥಿತಿಗತಿಗಳ ಕುರಿತಾಗಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಭಕ್ತಿಹೀನರು ತಮ್ಮ ದುರಾಸೆಗಳಿಗಾಗಿ ಭಕ್ತಿಗೆ ವಿರುದ್ಧವಾಗಿ ನಡೆಯುವವರಾಗಿದ್ದು, ಇವರು ಭೇದಗಳನ್ನು ಉಂಟು ಮಾಡುವವರಾಗಿದ್ದು, ಪ್ರಾಕೃತ ಮನುಷ್ಯರು, ದೇವರಾತ್ಮವಿಲ್ಲದವರು ಆಗಿರುತ್ತಾರೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯದ 9ನೇ ವಾಕ್ಯದ ಕೊನೆಯ ಭಾಗದಲ್ಲಿ ಬರೆದಿರುವಂಥದ್ದು, ಯಾವನಿಗಾದರೂ ಕ್ರಿಸ್ತನ ಆತ್ಮವು ಇಲ್ಲದಿದ್ದರೆ ಅವನು ಕ್ರಿಸ್ತನವನಲ್ಲ ಎಂಬುದಾಗಿ. ಭಕ್ತಿಯ ವೇಷವನ್ನು ಧರಿಸಿಕೊಂಡಿರುವ ಈ ಭಕ್ತಿಹೀನರು ಸಭೆಯನ್ನು ವಿಭಜಿಸುವಂತಹ ಪ್ರವೃತ್ತಿಯನ್ನು ಕರಗತ ಮಾಡಿಕೊಂಡಿರುತ್ತಾರೆ. ಕೊರಿಂಥ ಸಭೆಯಲ್ಲಿ ಆಧ್ಯಾತ್ಮಿಕತೆಯ ಹೆಸರಿನಲ್ಲಿ ವಿವಿಧ ಗುಂಪುಗಳು ರೂಪುಗೊಂಡಿದ್ದವು ಎಂಬುದಾಗಿ 1 ಕೊರಿಂಥ 1ನೇ ಅಧ್ಯಾಯದ 10ರಿಂದ 12 ವಾಕ್ಯಗಳಲ್ಲಿ ನಾವು ನೋಡುತ್ತೇವೆ. ಅಲ್ಲಿ ನಾವು ಕಾಣುವಂಥದ್ದು, ಕೆಲವರು ತಾವು ಪೌಲನವರು ಎಂದು, ಬೇರೆ ಕೆಲವರು ಅಪೊಲ್ಲೋಸನ ಕಡೆಯವರು ಎಂದು, ಇನ್ನು ಬೇರೆ ಕೆಲವರು ನಾವು ಕೇಫನ ಕಡೆಯವರು ಎಂದು, ನಾಲ್ಕನೆಯ ಗುಂಪು ನಾವು ಕ್ರಿಸ್ತನವರು ಎಂದು ಭೇದ ಭಾವ ಮಾಡುತ್ತಿದ್ದರು. ಈ ಭಿನ್ನಾಭಿಪ್ರಾಯವನ್ನು ಪೌಲನು ಖಂಡಿಸುವಂಥದ್ದಾಗಿ ನೋಡುತ್ತೇವೆ. ಅಲ್ಲಿ ಪೌಲನು ಹೇಳಿರುವಂಥದ್ದು, ನಿಮ್ಮೆಲ್ಲರ ಮಾತು ಒಂದೇ ಆಗಿರಬೇಕು, ನಿಮ್ಮಲ್ಲಿ ಭೇದಗಳಿರಬಾರದು, ನೀವು ಒಂದೇ ಮನಸ್ಸು, ಒಂದೇ ಅಭಿಪ್ರಾಯ ಉಳ್ಳವರಾಗಿದ್ದು ಹೊಂದಿಕೆಯಿಂದಿರಬೇಕು. ಆದರೆ ಯೂದನು ಈ ಭಕ್ತಿಹೀನರನ್ನು ಭೇದಗಳನ್ನು ಉಂಟು ಮಾಡುವವರು ಎಂದು ಕರೆದಿರುವಾಗ, ಇಂತಹ ಭಕ್ತಿಹೀನರನ್ನು ಗುರುತಿಸುವ ಲಕ್ಷಣಗಳನ್ನು ಯೋಹಾನನು, ಪೇತ್ರನು ಮತ್ತು ಯಾಕೋಬನು ತಮ್ಮ ಪತ್ರಿಕೆಗಳಲ್ಲಿ ಬರೆದಿರುವಂಥದ್ದಾಗಿ ನಾವು ಕಾಣುತ್ತೇವೆ.
ಯೋಹಾನನು ತನ್ನ ಪತ್ರಿಕೆಯಲ್ಲಿ ಇವರ ಕುರಿತಾಗಿ ಹೇಳಿರುವಂಥದ್ದು, ಇವರು ಸ್ವಯಂ ಪ್ರಚಾರಕರು ಎಂಬುದಾಗಿ. ಯೋಹಾನನು ದಿಯೋತ್ರೇಫನ ಕುರಿತಾಗಿ ಹೇಳಿರುವಂಥದ್ದು, ಇವನು ನಮ್ಮ ಮಾತನ್ನು ಅಂಗೀಕರಿಸುವುದಿಲ್ಲ, ಇವನು ಹರಟೆ ಕೊಚ್ಚುವವನಾಗಿ ನಮ್ಮ ವಿಷಯದಲ್ಲಿ ಕೆಟ್ಟ ಕೆಟ್ಟ ಮಾತುಗಳನ್ನಾಡುತ್ತಾರೆ. ಪೇತ್ರನು ಈ ದುರ್ಬೋಧಕರ ಕುರಿತಾಗಿ ಹೇಳಿರುವಂಥದ್ದು, ಇವರು ನಾಶಕರವಾದ ಮತಭೇದಗಳನ್ನು ಹುಟ್ಟಿಸುವವರು ಎಂಬುದಾಗಿ. ಯಾಕೋಬನು ಈ ಭಕ್ತಿಹೀನರ ಬಗ್ಗೆ ಹೇಳಿರುವಂಥದ್ದು, ಇವರು ತೀಕ್ಷ್ಣವಾದ ಮತ್ಸರವು ಪಕ್ಷಭೇದ ಉಳ್ಳವರು ಎಂಬುದಾಗಿ. ಪೌಲನು ಸಹ ತನ್ನ ಪತ್ರಿಕೆಯಲ್ಲಿ ಈ ಭಕ್ತಿಹೀನರ ಕುರಿತಾಗಿ ಬರೆದಿರುವಂಥದ್ದನ್ನು ನೋಡುತ್ತೇವೆ. ಅಲ್ಲಿ ಪೌಲನು ಹೇಳಿರುವಂಥದ್ದು, ಈ ದುರ್ಬೋಧಕರು ದೇವರಿಂದ ನೇಮಿತರಾದ ಅಪೋಸ್ತೋಲರ ಅಧಿಕಾರವನ್ನು ನಿರ್ಲಕ್ಷಿಸುವಂಥವರು ಆಗಿರುತ್ತಾರೆ ಎಂಬುದಾಗಿ. ಇಂತಹ ಭಕ್ತಿಹೀನರ ಕುರಿತಾಗಿ ಜಾಗರೂಕರಾಗಿರಬೇಕೆಂದು ಯೂದನು ಪ್ರಬೋಧಿಸುವಂಥವನಾಗಿದ್ದಾನೆ. ಅದು ಮಾತ್ರವಲ್ಲ, ಹೊಸ ಒಡಂಬಡಿಕೆಯ ಕೆಲವು ಭಾಗಗಳಲ್ಲಿ ಇದರ ಕುರಿತಾಗಿ ಬರೆದಿರುವಂಥದ್ದು. ರೋಮಾಪತ್ರಿಕೆ 16ನೇ ಅಧ್ಯಾಯದ 17, 18 ವಾಕ್ಯದಲ್ಲಿ ಪೌಲನು ಹೇಳಿರುವಂಥದ್ದು, ಸಹೋದರರೇ, ನೀವು ಹೊಂದಿದ ಉಪದೇಶಕ್ಕೆ ವಿರುದ್ಧವಾಗಿ ಭೇದಗಳನ್ನು ವಿಘ್ನಗಳನ್ನು ನಿಮ್ಮಲ್ಲಿ ಉಂಟು ಮಾಡುವವರನ್ನು ಗುರುತಿಟ್ಟು ಅವರನ್ನು ಬಿಟ್ಟು ತೊಲಗಿ ಹೋಗಿರಿ. ಅಂಥವರು ನಮ್ಮ ಕರ್ತನಾದ ಕ್ರಿಸ್ತನ ಸೇವೆಯನ್ನು ಮಾಡದೆ ತಮ್ಮ ಹೊಟ್ಟೆಯ ಸೇವೆಯನ್ನು ಮಾಡುವವರಾಗಿ ನಯದ ನುಡಿಗಳಿಂದ, ಹೊಗಳಿಕೆಯ ಮಾತುಗಳಿಂದ ನಿಷ್ಕಪಟಿಗಳ ಹೃದಯವನ್ನು ಮೋಸಗೊಳಿಸುತ್ತಾರೆ ಎಂಬುದಾಗಿ. ತೀತನ ಪತ್ರಿಕೆ 3ನೇ ಅಧ್ಯಾಯದ 10ನೇ ವಾಕ್ಯದಲ್ಲಿ ಪೌಲನು ತೀತನಿಗೆ ಹೇಳಿರುವಂಥದ್ದು, ಸಭೆಯಲ್ಲಿ ಭೇದ ಹುಟ್ಟಿಸುವ ಮನುಷ್ಯನನ್ನು 2 ಸಾರಿ ಬುದ್ಧಿ ಹೇಳಿದ ಮೇಲೆ ಅವನನ್ನು ಬಿಟ್ಟು ಬಿಡು ಎಂಬುದಾಗಿ. ಇಂತಹ ಭಕ್ತಿಹೀನರು ಪ್ರಾಕೃತ ಮನುಷ್ಯರು ಮತ್ತು ದೇವರಾತ್ಮವಿಲ್ಲದವರು ಆಗಿದ್ದಾರೆ.
ಪ್ರಿಯರೇ, ನಮ್ಮ ಆಧ್ಯಾತ್ಮಿಕ ಜೀವಿತದಲ್ಲಿ ನಾವು ಬಲು ಜಾಗರೂಕತೆಯಿಂದ ಇರಬೇಕಾಗಿರುವಂಥದ್ದು ಅತಿ ಪ್ರಾಮುಖ್ಯವಾಗಿದೆ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಮಾತುಗಳ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.